Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಗಣೇಶ ಹಬ್ಬ ಎಲ್ಲ ಮುಗ್ದಿದೆ, ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿರ್ತೀರಾ ಅಂದ್ಕೊಳ್ತೀನಿ. ಇವತ್ತು ಬಂದು ಸ್ನಾನದ ಪೌಡ್ರ್ ಯಾವ ಥರ ಮಾಡೋದು ಅನ್ನೋದ್ರ ಬಗ್ಗೆ ನೋಡೋಣ ಇವತ್ತು. ಇದ್ರದ್ದು ಏನು ಬೆನಿಫಿಟ್ ಇದೆ ಅಂದರೆ, ಆಫ್ಟರ್ ಡೆಲಿವರಿ ಬಂದು ನಮಗೆ ಬಾಡಿಯಲ್ಲಿ ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡೋ ಕೆಲವರೆಲ್ಲ ಇರ್ತಾರಲ್ವ, ಆ ಮಸಾಜ್ ಆದಮೇಲೆ ಈ ಪೌಡ್ರ್ ಹಚ್ಕೊಂಡು ಸ್ನಾನ ಮಾಡ್ಬೋದು. ಎಣ್ಣೆ ಹಚ್ಚಿ ಮಸಾಜ್ ಮಾಡಲಿಲ್ಲ ಅಂದ್ರೂ ರೆಗ್ಯುಲರಾಗಿ ಸ್ನಾನ ಮಾಡಬೇಕಾದ್ರೂ ಇದು ಹಾಲಲ್ಲಿ ಮಿಕ್ಸ್ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ 3 ತಿಂಗಳ ಮಗುವಿಂದ 80 ವರ್ಷದವರೆಗೂ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ತುಂಬ ಒಳ್ಳೆ ಬೆನಿಫಿಟ್ ಇದೆ ಸ್ಕಿನ್ನಲ್ಲಿದು. ಮೆಲಾಸ್ಮಾ, ಈ ಮಂಗು ಅಂತೆಲ್ಲ ಹೇಳ್ತೀವಲ್ವ, ಇಲ್ಲಿ ಇಲ್ಲೆಲ್ಲ ಬಂದಿರುತ್ತಲ್ಲ, ಕೆಲವ್ರಿಗೆ ಮೂಗು ಮೇಲೆಲ್ಲ ಬಂದಿರುತ್ತೆ ನೋಡಿ, ಅದೆಲ್ಲ ಹರಡ್ಕೊಂಡು ಹೋಗಿರುತ್ತೆ, ತುಂಬ ಇಲ್ಲಿವರೆಗೂ ಆಗಿರುತ್ತೆ ಕೆಲವ್ರಿಗೆ, ನೋಡಿದ್ದೀರಲ್ವ. ಅದೆಲ್ಲ ಹಚ್ತಾ ಬಂದರೆ ನಿಮಗೆ ತುಂಬ ಬೆನಿಫಿಟ್ ಇದೆ, ತುಂಬ ಬೇಗ ಕಡಿಮೆ ಆಗ್ತಾ ಬರುತ್ತೆ. ಯಾಕಂದರೆ ಯಾವುದೂ ಸೈಡ್ ಎಫೆಕ್ಟ್ಸ್ ಇಲ್ಲ, ಇದೆಲ್ಲ ಒರಿಜಿನಲ್ ಆಯುರ್ವೇದಿಕ್ ಮೆಡಿಸಿನ್ಸ್ ಇರೋದು. ಸೊ ಒಂದು ಸತಿ ಟ್ರೈ ಮಾಡಿ ನೋಡಿ. ಬನ್ನಿ, ಇದು ಯಾವ ಥರ ಮಾಡೋದು ಏನು ಅನ್ನೋದ್ರ ಬಗ್ಗೆ ನೋಡೋಣ ನಾವು. ಬನ್ನಿ.
ಫಸ್ಟು ಬ್ಲ್ಯಾಕ್ ರೈಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಫಸ್ಟು ಕಡಲೆಕಾಳು ಮತ್ತು ಹೆಸ್ರು ಕಾಳನ್ನು ತಗೊಂಡು, ಇದು ಬ್ಲ್ಯಾಕ್ ರೈಸ್ ಪೌಡ್ರ್ ಸಿಗಲಿಲ್ಲ, ಅದಕ್ಕೆ ನಾನು ಬ್ಲ್ಯಾಕ್ ರೈಸ್ ಹಾಗೆ ಆರ್ಡ್ರ್ ಮಾಡಿದ್ದೆ, ಅದು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ 100 ಗ್ರಾಮ್ನಷ್ಟು ಹಾಕ್ಕೊಳ್ಳೋಣ. ನಾನು ಸ್ವಲ್ಪ ರಾಗಿ ಹಿಟ್ಟಿಗೂ ಹಾಕ್ಕೋಬೇಕಾಗಿತ್ತು, ಅದಕ್ಕೆ ಜಾಸ್ತಿ ತೊಗೊಂಡೆ. ನೋಡಿ, ಇದು ಹೆಸ್ರು ಕಾಳು ಮತ್ತು ಕಡಲೆಕಾಳು, ಅದ್ರ ಜೊತೆ ಈ ಅಕ್ಕಿ ಬ್ಲ್ಯಾಕ್ ರೈಸ್ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಇದನ್ನು ಮಿಲ್ ಮಾಡಿಸ್ಕೊಂಡು ಬಂದಿದ್ದು. ನಮ್ಮ ಕಡೆ ಈ ಹರ್ಬಲ್ ಗಿಡಗಳೆಲ್ಲ ಸಿಕ್ಕಿದ್ರೂ ಮಿಲ್ ಮಾಡಿಕೊಡಲ್ಲ ಅವರು, ಇದೆಲ್ಲ ಹಾಕಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಾನೆಲ್ಲ ಪೌಡ್ರುಗಳೇ ತೊಗೊಂಡೆ ಫ್ರೆಂಡ್ಸ್. ನೋಡಿ, ಇದು ಬಂದು ತಂಗಡಿ ಹೂವು ಅಂತ ಹೇಳ್ತೀವಲ್ವ, ಇದು ತಂಗಡಿ ಹೂವದ ಪೌಡ್ರ್. ಇದು ಎಲ್ಲ ಪೌಡ್ರ್ ಆಯುರ್ವೇದಿಕ್ ಮೆಡಿಸಿನ್ ಅಂಗಡಿಯಲ್ಲೇ ನಿಮಗೆಲ್ಲ ಸಿಗುತ್ತೆ ಫ್ರೆಂಡ್ಸ್. ಇದು ಬಂದು ಇದು ನೋಡಿ ಲಾವಂಚ ಪೌಡ್ರ್. ಇದು ಲಾವಂಚದ ಬೇರೆ ಇದು ಸಿಗುತ್ತಲ್ವ, ಅದು ಲಾವಂಚ ಗೊತ್ತಿರಬೇಕು ತುಂಬ ಜನಕ್ಕೆ. ಸ್ಕಿನ್ನಿಗೆ ಬಂದು ತುಂಬ ಒಳ್ಳೆಯದು ಫ್ರೆಂಡ್ಸ್. ಇದು ಬಂದು ಬಜೆದು ಪೌಡ್ರ್ ಸಿಗುತ್ತೆ ಫ್ರೆಂಡ್ಸ್. ಅದರದ್ದೇ ನಾನು ಮಿಲ್ ಮಾಡಲ್ಲ ಅಂತ ಹೇಳಿದ ಮೇಲೆ ನಾನೆಲ್ಲ ಪೌಡ್ರೇ ತೊಗೊಂಡೆ ಹೋಗಿ, ಬಜೆದು ಪೌಡ್ರ್ ಅದು. ಇದು ಬಂದು ನೋಡಿ, ಇದು ಸ್ಪ್ಯಾನಿಷ್ ಚೆರಿ ಫ್ಲವರ್ ಅಂತ ಹೇಳ್ತಾರೆ, ಇದ್ರದ್ದು ಪೌಡ್ರ್. ಇದು ಸ್ಕಿನ್ನಿಗೆ ತುಂಬ ಒಳ್ಳೇದಿದೆ ಫ್ರೆಂಡ್ಸ್ ಇದು. ಮತ್ತು ಇದು ಕನ್ನಡದಲ್ಲಿ ಏನು ಹೇಳ್ತಾರೆ ಅಂದರೆ ಚಂದ್ರಕೋಶ ಅಂತ ಹೇಳ್ತಾರೆ ಫ್ರೆಂಡ್ಸ್ ಕನ್ನಡದಲ್ಲಿ. ಮತ್ತು ಮ್ಯಾಗ್ನೋಲಿಯಾ ಅಂತಲೂ ಇಂಗ್ಲೀಷಲ್ಲಿ ಇನ್ನೂ ಒಂದು ಹೆಸರಿದೆ ಫ್ರೆಂಡ್ಸ್. ಇದು ಬಂದು ವೈಟ್ ಟರ್ಮರಿಕ್ ಫ್ರೆಂಡ್ಸ್. ಇದು ವೈಟ್ ಬಿಳಿ ಅರಿಶಿನ ಅಂತ ಹೇಳ್ತೀವಲ್ವ ಅದು. ಇದು ತುಂಬ ಒಳ್ಳೆ ಸ್ಮೆಲ್ ಕೊಡುತ್ತೆ ಸ್ಕಿನ್ನಿಗೆಲ್ಲ ಫ್ರೆಂಡ್ಸ್. ಇದು ರೋಸ್ ಪೆಟಲ್ದು flowers friends, rose petal powder ಸಿಗುತ್ತೆ. ಮತ್ತು ಇದು ಆರೆಂಜ್ ಪೀಲ್ ಪೌಡ್ರ್ ಇದು. ಮತ್ತು ಇದು ಸ್ಯಾಂಡಲ್ವುಡ್ ಪೌಡ್ರ್ ಇದು. ಎಲ್ಲ ನಾನು ಪೌಡ್ರುಗಳು ತೊಗೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಹರಿತಕಿ ಚೂರ್ಣ ಅಂತ ಹೇಳ್ಬಿಟ್ಟು ಅದು ಹಾಕಿದ್ದೀನಿ ಫ್ರೆಂಡ್ಸ್. ಅದು ಏನಕ್ಕೆ ಅಂದರೆ ನಮಗೆ ಸ್ಕಿನ್ನಲ್ಲಿ ಏನೇ ಒಂದು ಇದಿದ್ರೂ, ಅಲರ್ಜಿ ಇದೆ ಇದ್ರೂ ಎಲ್ಲ ಕಡಿಮೆ ಮಾಡುತ್ತೆ ಫ್ರೆಂಡ್ಸ್ ಇದು. ಮತ್ತು ಕಸ್ತೂರಿ ಅರಿಶಿನ ಹರಿತಕಿನಲ್ಲಿ ತುಂಬ ಬೆನಿಫಿಟ್ ಇದೆ ಫ್ರೆಂಡ್ಸ್. ಅದು ಹೊಟ್ಟೆಗೂ ತಗೊಳ್ತಾರೆ, ಬಟ್ ಸ್ಕಿನ್ನಿಗಂತೂ ಒಳ್ಳೆ ಬೆನಿಫಿಟ್ ಇದೆ. ನೋಡಿ, ಈ ಕಡಲೆ ಹಿಟ್ಟು ಕಡಲೆಕಾಳು, ಹೆಸರು ಕಾಳು ಮತ್ತು ಬ್ಲ್ಯಾಕ್ ರೈಸ್ ಅದನ್ನು ಪುಡಿ ಮಾಡ್ಕೊಂಡು ಮಿಲ್ಲಲ್ಲಿ ಮಾಡ್ಕೊಂಡು ಬಂದಮೇಲೆ ಅದರಲ್ಲಿ ನಾನು ಇದೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ, ಈ ಪೌಡ್ರ್ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
ಒಂದೊಂದೇ ಎಲ್ಲ ಚೆನ್ನಾಗಿ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಒಂದು ನ್ಯೂಸ್ ಪೇಪರೆಲ್ಲ ದೊಡ್ಡ ತಟ್ಟೆಗಳೆಲ್ಲ ಹಾಕ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು ನಾವು. ನೋಡಿ, ಇದು ಒಳ್ಳೆ ಸ್ಕಿನ್ನಿಗಂತೂ ಒಳ್ಳೆ ಗ್ಲೋನು ಕೊಡುತ್ತೆ, ಮತ್ತು ಯಾವುದೇ ಥರ ಕಲೆಗಳಿದ್ದರೆ ಅದೆಲ್ಲ ನೀಗುತ್ತೆ ಫ್ರೆಂಡ್ಸ್ ಇದು. ಮತ್ತು ನಾನು ಹೇಳಿದ್ನಲ್ಲ ವೈಟ್ ಟರ್ಮರಿಕ್ಕು, ಈ ವೈಟ್ ಟರ್ಮರಿಕ್ಕು ಮತ್ತು ಅತಿ ಮಧುರ ಹಾಕಿದ್ದೀವಲ್ಲ ಲಿಕೋರೈಸ್ ಅಂತ, ಅದು ಬಂದು ನಿಮ್ಗೆ ಇದೆರಡೂ ಬಂದು ಒಳ್ಳೆ ಕಲರ್ ಕೊಡುತ್ತೆ ಸ್ಕಿನ್ನಿಗೆ, ಒಳ್ಳೆ ಶೈನಿಂಗು ಕೊಡುತ್ತೆ ಫ್ರೆಂಡ್ಸ್. ರೆಗ್ಯುಲರಾಗಿ ಡೈಲಿ ನೀವು ಒಂದು 3 ಮಂತ್ಸ್ ಹಾಲು ಹಾಕ್ಬಿಟ್ಟು ಅದನ್ನು ಸ್ನಾನಕ್ಕೆ ಯೂಸ್ ಮಾಡ್ಕೊಳ್ಳಿ. ಈ ಪೌಡ್ರನ್ನ ಒಂದು 2 ಸ್ಪೂನ್ ಎಷ್ಟು ಬೇಕೋ ನಿಮ್ಗೆ ಅಷ್ಟು ತಗೊಂಡು ನಿಮ್ಗೆ ಒಳ್ಳೆ ಬೆನಿಫಿಟ್ ಇದೆ ಇದು ಸ್ಕಿನ್ನಿಗೆ. ನೀವು ಮಾಡಿಬಿಟ್ಟು ಯಾವ ಥರ ಇದೆ ಅನ್ನೋದ್ರ ಬಗ್ಗೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನಿಮಗೆ 15 ಡೇಸ್ ಯೂಸ್ ಮಾಡಿದ ಮೇಲೆ ನಿಮಗೆ ಅದರದ್ದು ರಿಸಲ್ಟ್ ಗೊತ್ತಾಗುತ್ತೆ ಫ್ರೆಂಡ್ಸ್. ನೋಡಿ, ಪ್ರತಿಯೊಂದೂ ನಾನು ಎಲ್ಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ನ್ಯಾಚುರಲ್ ಪೌಡರ್ಸ್ ಇದು. ಪೌಡ್ರೆಲ್ಲ ತರಿಸಿದ ತಕ್ಷಣವೇ ನಿಮಗೊಂಥರ ಆಯುರ್ವೇದಿಕ್ ಸ್ಮೆಲ್ಲೇ ಬರ್ತಾ ಇರುತ್ತೆ ಮನೆಯಲ್ಲಿ. ನಾನೀಗ ತರಿಸಿಟ್ಟು ಒಂದು ವಾರ ಆಯಿತು, ಇನ್ನೊಂದು 2 ಪ್ರಾಡಕ್ಟ್ ಸಿಕ್ಕಿರಲಿಲ್ಲ, ಅದಕ್ಕೆ ಅದನ್ನು ಹುಡುಕಿ ತಗೊಂಡು ಬಂದಮೇಲೆ ನಾನೆಲ್ಲ ರೆಡಿ ಮಾಡಿದ್ದು. ಗೊತ್ತಾಗುತ್ತೆ ನಿಮಗೆ ಅದರದ್ದೆಲ್ಲ ಬೆನಿಫಿಟ್ ಗೊತ್ತಾಗುತ್ತೆ. ಈ ಬ್ಲ್ಯಾಕ್ ರೈಸ್ ಬಂದು ಈ ರಾಗಿ ಹಿಟ್ಟು ಮಾಡೋರಿದ್ದರೆ ಅದರಲ್ಲೂ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವೆಯ್ಟ್ ಲಾಸು ಆಗುತ್ತೆ, ಜೀರ್ಣ ಆಗುತ್ತೆ. ಕೆಲವ್ರಿಗೆ ರಾಗಿ ಹಿಟ್ಟು ತಿಂದರೆ ಜೀರ್ಣ ಆಗಲ್ಲ ಅಂದರೆ ಜೀರ್ಣ ಆಗುತ್ತೆ. ತುಂಬ ಒಳ್ಳೆ ಬೆನಿಫಿಟ್ ಇದೆ ಬ್ಲ್ಯಾಕ್ ರೈಸಲ್ಲಿ ಫ್ರೆಂಡ್ಸ್. ಸ್ಕಿನ್ನಿಗೂ ತುಂಬ ಇದೆ ಬೆನಿಫಿಟ್ ಇದೆ. ಅದೆಲ್ಲ ಓದಾದಮೇಲೆ ನಾನು ಇದೆಲ್ಲ ಮಾಡಿರೋದು. ಸೊ ಟ್ರೈ ಮಾಡಿ, ರೆಗ್ಯುಲರಾಗಿ ಟ್ರೈ ಮಾಡಿ, ಒಂದಿನ 2 ದಿನ ಮಾಡಬೇಡಿ, ರೆಗ್ಯುಲರಾಗಿ ಟ್ರೈ ಮಾಡಿ. ನಾನೆಲ್ಲ ಆಯುರ್ವೇದಿಕ್ ಶಾಪಲ್ಲೇ ನನಗೆಲ್ಲ ಸಿಕ್ತು, ಈ ಪೌಡರ್ಗಳೆಲ್ಲ ಸಿಕ್ತು. 50 ಗ್ರಾಮ್ಸು 100 ಗ್ರಾಮ್ಸು ಆ ಥರ ಸಿಕ್ತು. ನಾನು 2-2 ಪಾವು ಹೆಸ್ರು ಕಾಳು, 2 ಪಾವು ಕಡಲೆಕಾಳು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಂದು 3/4 ಪಾವಷ್ಟು ಕಪ್ಪು ಅಕ್ಕಿ ಹಾಕ್ಕೊಂಡಿದ್ದೀನಿ. ಮಿಕ್ಕಿದೆಲ್ಲ 200 ಗ್ರಾಮ್ಸು 100 ಗ್ರಾಮ್ಸ್ ತೊಗೊಂಡಿದ್ದೀನಿ. ಇದರಲ್ಲಿ 200 ಗ್ರಾಮ್ಸ್ ತೊಗೊಂಡಿರೋದು ಏನು ಅಂದರೆ ಅತಿ ಮಧುರ ಒಂದು, ಮತ್ತು ಇದು ವೈಟ್ ಟರ್ಮರಿಕ್ ಮಾತ್ರ 200 ಗ್ರಾಮ್ಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇನ್ನೆಲ್ಲ 100 ಗ್ರಾಮ್ಸೇ ಹಾಕ್ಕೊಂಡಿದ್ದೀನಿ. ಇದರಿಂದ ಕ್ವಾಂಟಿಟಿ ನಿಮ್ಗೆ ಎಷ್ಟು ಬೇಕು ಅನ್ನೋದು ಗೊತ್ತಾಗುತ್ತೆ ನೋಡಿ. ಮತ್ತು ಆರೆಂಜ್ ಪೀಲ್ ಆಫು ಅದು 100 ಗ್ರಾಮ್ಸ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ರೋಸ್ ಪೆಟಲ್ಲು 100 ಗ್ರಾಮ್ಸ್ ಹಾಕ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ 150 ಗ್ರಾಮ್ಸು 200 ಗ್ರಾಮ್ಸ್ ಹಾಕ್ಕೊಂಡಿದ್ದೀನಿ. ನಿಮಗೆ ಹರಿತಕಿ ಚೂರ್ಣ ಬಂದು ಅದೊಂದು 50 ಗ್ರಾಮ್ಸೇ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಇದು ಹಾಕ್ಕೊಂಡು ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಇದ್ರ ಜೊತೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡು ಒಂದು ಡಬ್ಬಕ್ಕೆ ಹಾಕಿ ಇಟ್ಕೊಂಡ್ಬಿಟ್ರೆ ನಿಮಗೆ ಸೇಫ್ಟಿಯಾಗಿರುತ್ತೆ. ಒಂದು ವರ್ಷ ಒಂದೂವರೆ ವರ್ಷದವರೆಗೂ ನೀವು ಯೂಸ್ ಮಾಡ್ಬೋದು. ಯಾಕೆಂದರೆ ನಾನು ಮುಂಚೆನೂ ಇದು ಯೂಸ್ ಮಾಡಿದ್ದೀನಿ, ಈಗ ವೀಡಿಯೋ ಮಾಡೋದಕ್ಕೆ ಅಂತ ಇನ್ನೊಂದು ಸತಿ ಮಾಡ್ತಾಯಿರೋದು ಫ್ರೆಂಡ್ಸ್. ಸೊ ಟ್ರೈ ಮಾಡಿ ನೋಡಿ. ನಾನು ಸುಮಾರು ಒಂದೂವರೆ ವರ್ಷ 2 ವರ್ಷದವರೆಗೂ ಇಟ್ಟು ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್. ಇದು ಏನೂ ಆಗೋದಿಲ್ಲ, ಹಾಳಾಗೋದು ಆ ಥರ ಎಲ್ಲ ಏನೂ ಆಗೋದಿಲ್ಲ. ಚೆನ್ನಾಗಿ ನಾವು ಮಿಕ್ಸ್ ಮಾಡಿಬಿಟ್ಟು ಒಂದು ಬಾಟ್ಲ್ಗಳಿಗೆ ಹಾಕಿಟ್ಬಿಟ್ರೆ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಸೊ ಒಂದು ಸತಿ ಟ್ರೈ ಮಾಡಿ ನೋಡಿ. ಈ ಥರ ಡಬ್ಬಕ್ಕೆ ಹಾಕಿಟ್ಕೊಂಡ್ಬಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ, ಒಂದು 2 ಸ್ಪೂನ್ ಒಂದು ಬೌಲ್ಗೆ ಹಾಕ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಒಂದು ಸ್ವಲ್ಪ ಎಷ್ಟು ಹಾಲು ಹಸಿದು ಹಾಕ್ಕೋಬೋದು ಫ್ರೆಂಡ್ಸ್, ಕಾಯಿಸಿರೋ ಹಾಲು ಹಾಕ್ಕೋಬೋದು, ಇದೇ ಹಾಕಬೇಕು ಅನ್ನೋದೇನಿಲ್ಲ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಒಂದು ಸ್ವಲ್ಪ ಎಷ್ಟು ಬೇಕೋ ಅದಕ್ಕೆ ಚೆನ್ನಾಗಿ ಪೇಸ್ಟ್ ಆಗೋ ಥರ ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ನಾನಕ್ಕೆ, ಫೇಸಿಗೆಲ್ಲ ಅದನ್ನೇ ಯೂಸ್ ಮಾಡ್ಕೋಬೋದು. ನಿಮ್ಗೆ ಆ ಥರ ಇದು ಹಚ್ಚೋಕ್ಕೆ ತುಂಬ ಇದಾಗಿದೆ ಅಂದರೆ ಫಸ್ಟು ಒಂದು ಸತಿ ಸೋಪೆಲ್ಲ ನೀವು ರೆಗ್ಯುಲರ್ ಹಾಕ್ಕೊಳ್ಳೋದು ಹಾಕ್ಕೊಂಬಿಟ್ಟು ಆಮೇಲೆ ಈ ಪೌಡ್ರಿಂದ ಹಚ್ಚಿ ಇನ್ನೊಂದು ಸತಿ ಸ್ನಾನ ಮಾಡಿಕೊಂಡ್ರು ತುಂಬ ಒಳ್ಳೆ ಬೆನಿಫಿಟ್ ಇದೆ ಫ್ರೆಂಡ್ಸ್. ಸೊ ಟ್ರೈ ಮಾಡಿ ನೋಡಿ, ಆವಾಗ ನಿಮಗೆ ಏನು ಅದು ಅನ್ನೋದು ಗೊತ್ತಾಗುತ್ತೆ ಫ್ರೆಂಡ್ಸ್. Thank you.